ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ನೋಡಿ. ಭಾಳ ವಿಶೇಷವಾಗಿ ನಮ್ಮ ವಿಡಿಯೋದ ಕೊನೆಯ ಭಾಗದಲ್ಲಿ ಒಂದು ಸರಳವಾಗಿರ್ತಕ್ಕಂಥ ಮಾಹಿತಿ ಕೊಡ್ತಲೇ ಇದ್ದೇವೆ. ನೀವು ಕೂಡ ನಮಗೆ ಒಳ್ಳೆಯ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ. ಗುರುಗಳೇ, ನಿಮ್ಮ ಒಂದು ಸರಳವಾಗಿರ್ತಕ್ಕಂಥ ಮಾಹಿತಿ ನಮಗೆ ಭಾಳ ಇಷ್ಟ ಆಗೋಯ್ತು. ಖಂಡಿತವಾಗಿ ನಿಮಗೆ ಧನ್ಯವಾದಗಳು. ಖಂಡಿತ ಆದಷ್ಟು ಕೂಡ ನಮ್ಮ ಪೇಜಸ್ಸನ್ನು ಫಾಲೋ ಅಪ್ ಮಾಡಿ. ಇನ್ನು ಅನೇಕ ವಿಚಾರಗಳು ನಿಮ್ಮ ಮುಂದೆ ಇಡ್ತಾರೆ. ಅತ್ಯಂತ ಸರಳವಾಗಿರ್ತಕ್ಕಂಥದ್ದು ನೋಡಿ. ಯಾವುದೇ ಕಾರಣಕ್ಕೂ ಹಣೆ ಬರವನ್ನು ಬದಲಾಯಿಸೋದಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ, ತಿಳ್ಕೊಂಬಿಡಿ ಹೇಳ್ತೀನಿ. ಯಾರ ಕೈಲೂ ಯಾವ ಪೂಜಾ ಹೋಮ ಹವನಗಾದಿಗಳನ್ನು ಏನೇ ಮಾಡಿದ್ರೂ ಕೂಡ ನಮ್ಮ ಹಣೆ ಬರದಲ್ಲಿ ಇದೇ ಥರ ಇದೆ, ಅದನ್ನು ತೋರಿಸ್ತಕ್ಕಂಥದ್ದು ಜ್ಯೋತಿಷ್ಯ. ನಾನು ಬದಲಾದರೆ ಮಾತ್ರ ಆ ಒಂದು ಫಲಗಳು ಬದಲಾಗುತ್ತೆ. ಬಿಟ್ಟರೆ ನಿಜವಾಗ್ಲೂ ಇಲ್ಲಪ್ಪ ನಾನು ಇದೇ ಮಾಡ್ತೀನಿ ಅಂದರೆ ನೆವರ್, ಇಲ್ಲಪ್ಪ ನಿನ್ನ ಜೀವನ ಇಲ್ಲಿದೆ, ಇಲ್ಲಿ ಹೋಗಿ ಉದ್ಧಾರ ಆಗ್ತೀಯಾ ಅಂತಕ್ಕಂಥದ್ದು ಜ್ಯೋತಿಷ್ಯದ ತತ್ವ. ಅದು ಬಿಟ್ಟು ನಾನು ಏನೋ ಮಾಡ್ಬಿಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂದರೆ it's a very bullshit talk. ಅವೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ದಯಮಾಡಿ ನಮ್ಮ ಪೇಜಸ್ಸನ್ನು ಫಾಲೋ ಫಾಲೋ ಅಪ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನೋಡೋಣ, ಭಾನುವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಭಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೃಗಶೀರ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷದಿಂದ ಐದು ಗಂಟೆ ಐವತ್ತಾರು ನಿಮಿಷದವರೆಗೂ ಕೂಡ, ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷದಿಂದ ಒಂದು ಗಂಟೆ ನಲವತ್ತೆರಡು ನಿಮಿಷದವರೆಗೂ, ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಏಳು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ನಾಲ್ಕು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೂ ಉತ್ತಮ ಕಾಲವಲ್ಲ. ಜೊತೆಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ನಲ್ ಹದಿನಾಲ್ಕು ನಿಮಿಷದವರೆಗೂ ಕೂಡ ಒಳ್ಳೆಯ ಸಮಯವಿಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೃಗಶೀರ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಗುರುವಿನೊಟ್ಟಿಗೆ ಗಜಕೇಸರಿ ಯೋಗದ ಪರಿಣಾಮ ಯಾರಿಗೆ ಲಾಭವನ್ನು ಕೊಡುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಮೃಗಶೀರ ನಕ್ಷತ್ರ ಎರಡು, ನಿಮ್ಮ ಎರಡರ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಚಂದ್ರ ಮೃಗಶೀರ ನಕ್ಷತ್ರದಲ್ಲಿದ್ದಾನೆ. ಮನೆಯ ವಿಚಾರದಲ್ಲಿ ಇಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಯೋಜನೆಗಳು ಬರ್ಬೋದು, ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ತೋರಿಸ್ತಾ ಇದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಇವತ್ತು ಅಗತ್ಯ. ತಾಯಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು, ಆಸ್ತಿಯ ವಿಚಾರದಲ್ಲಾಗ್ಬೋದು, ಆರೋಗ್ಯದ ವಿಚಾರದಲ್ಲಾಗ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ.
ಚೂರು ವಿದ್ಯಾಸ್ಥಾನದಲ್ಲಿ ನೋಡಿದಾಗ ಅಲ್ಲೂ ಕೂಡ ಸೋಂಬೇರಿತನ ಕಾಡ್ತಕ್ಕಂಥದ್ದು ಮಕ್ಕಳಲ್ಲಿ ಕಾಡುತ್ತೆ. ಸಾಧ್ಯವಾದಷ್ಟು ಈ ದಿನ ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ. ಜೊತೆಗೆ ಓಂ ಅಮ್ಮಂಗಾರಕಾಯ ನಮಃ ಸಾಧ್ಯವಾದಷ್ಟು ಮಂತ್ರವನ್ನು ಪಠನೆ ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಯ್ಯೋ ಪ್ರಯತ್ನ ಪಟ್ರಪ್ಪ ಇವತ್ತು ಕೆಲಸ ಆಗಲಿಲ್ಲ, ಇದೇ ಮನೋಭಾವ ಬರ್ತದೆ ನೋಡ್ಕೊಳ್ಳಿ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸುಮ್ಮನೆ ಮನಸ್ತಾಪಗಳು ಬರ್ತಕ್ಕಂಥದ್ದು ಇರುತ್ತೆ, ವ್ಯಾಜ್ಯಗಳು ಬರಬಹುದು, ಅಥವಾ ಸೋದರ ಸಂಬಂಧಗಳಲ್ಲಿ ಚೂರು ವ್ಯಾಜ್ಯಗಳು ಬರ್ತಕ್ಕಂಥದ್ದು ಇರುತ್ತೆ. ಇದರ ವಿಚಾರವಾಗಿ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ಮಾಡ್ಕೊಳ್ಳಿದ್ ಬೇಡ. ನಿಮ್ಮ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯ ಇರಲಿ, ಪ್ರಯತ್ನ ಮಾಡಿ, ತೊಂದರೆ ಇಲ್ಲ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಗಜಕೇಸರಿ ಯೋಗದ ಪರಿಣಾಮವಾಗಿ ಒಂದಷ್ಟು ಫಲಗಳು ಸಿಗ್ತದೆ. ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಆ ಉಚ್ಚ ಸ್ಥಾನ ಸ್ವಲ್ಪ ಮನಸ್ಸು ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಕಾರ್ಯಗಳು ವಿಳಂಬತೆ ಆದರೂ ಕೂಡ ನಿಮಗೆ ಪ್ರಧಾನವಾಗ್ತಕ್ಕಂಥದ್ದಿರುತ್ತೆ. ಆದರೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ವೃಷಭರಾಶಿಯಲ್ಲಿರ್ತಕ್ಕಂಥವ್ರು ಸಹಿತವಾಗಿ ಆಂಜನೇಯನ ಟೆಂಪಲನ್ನು ವೀಕ್ಷಣೆ ಮಾಡಿ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯ ಫಲಾಫಲ, ಆಧ್ಯಾತ್ಮಿಕತೆಯಲ್ಲಿ ಒಲವು ಜಾಸ್ತಿ ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಂದು ವಿಚಾರ, ಯಾವುದೇ ಕಾರಣಕ್ಕೂ ಫ್ಯಾಮಿಲಿಯ ಕುರಿತು ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಜೊತೆಗೆ ನೀವು ಆ ಥರದ ಸಮಸ್ಯೆಗಳು ಬಂತ ಲೆಫ್ಟ್ it, ಖಂಡಿತ ದೂರ ಇದ್ಬಿಡಿ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದು ಮತ್ತೊಂದು ಈ ವಿಚಾರಕ್ಕೆ ಹೋಗ್ಬೇಡಿ. ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಬರ್ಬೋದು, ಯಾಕೆಂದರೆ ಧನಸ್ಥಾನದಲ್ಲಿರ್ತಕ್ಕಂಥ ಕುಜ ಇದ್ದಕ್ಕಿದ್ದಾಗೆ ಸಮಸ್ಯೆಗಳನ್ನು ಕೊಡಬಹುದು ನಿಮಗೆ. ಕುಟುಂಬ, ಹಣ ಇವೆರಡರಲ್ಲೂ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು. ಹನ್ನೆರಡರ ಸ್ಥಾನ ನಿಮ್ಮ ಪಾಡಿಗೆ ನೀವಿದ್ದು ಎಷ್ಟು ತಲೆ ಕೆಡಿಸ್ಕೊಳ್ಳೋದಂಗಿರ್ತೀರೋ, ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಮಾಡ್ತೀರೋ, ಶಿವನ ಧ್ಯಾನವನ್ನು ಮಾಡ್ತೀರೋ, ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ನಿಮಗೆ ತಾಪತ್ರಯಗಳಿರ್ತಕ್ಕಂಥದ್ದು ಇರುತ್ತೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಮಾನಸಿಕವಾಗಿ ಒಬ್ಬಳೇ ಇರಬೇಕಪ್ಪ, ಯಾರ ಜೊತೆನೂ ಬೇಡ ಇವತ್ತು ಅನ್ನಿಸ್ಬೋದು, ಒಬ್ಬಳೇ ಇರ್ಬೋದಪ್ಪ ಇವತ್ತು ಅನ್ನಿಸ್ಬೋದು. ಯಾವುದೇ ಒಂದು ಈ ವಿಚಾರದಲ್ಲಿ ಜಾಗರೂಕತೆ ಇರತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಕೂಡ ಶಿವನ ಅಷ್ಟೋತ್ತರಗಳನ್ನು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ಕಟಕ ರಾಶಿಯವ್ರಿಗೆ ಪ್ರಯತ್ನದಿಂದ ಮಾತ್ರ ಲಾಭವನ್ನು ಸಾಧಿಸ್ಬೋದು. ಸ್ವಲ್ಪ ಒಳ್ಳೆಯ ದಿನ ಇದೆ ಇವತ್ತು, ಪ್ರಯತ್ನವನ್ನು ಪಡಿ. ನಿಮ್ಮ ಕೆಲಸ ಕಾರ್ಯಗಳು ವಿಳಂಬತೆ ಆದರೂ ಸಹಿತವಾಗಿ ನಡೀತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ನಿಮ್ಮ ಶ್ರದ್ಧಾಭಕ್ತಿಕ ಪೂರ್ವ ಶ್ರದ್ಧಾಭಕ್ತ ಶ್ರದ್ಧಾಪೂರ್ವಕವಾಗಿರ್ತಕ್ಕಂಥ ಕಾರ್ಯಗಳು ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಲಾಭದ ದಿನ, ಖಂಡಿತ ನೀವು ಶುಭ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದು ಮರಿಬೇಡಿ, ಇನ್ನಷ್ಟು ಶುಭ ಬರ್ತದೆ.
ಹಾಗೆ ಸಿಂಹರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿ ನೋಡಿ, ಸಿಂಹರಾಶಿಯವ್ರಿಗೆ ನಷ್ಟಸ್ಥಾನದಲ್ಲಿರ್ತಕ್ಕಂಥ ಕುಜ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು, ಅಥವಾ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕಳಂಕವನ್ನು ತರಬಹುದು. ಎಚ್ಚರ. ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾವುದಾದ್ರೂ ಒಂದು ಕೇಸಿನಿಂದ ಸಮಸ್ಯೆಗಳು ಆಗಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ತರಲೆ ತಾಪತ್ರಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈ ದಿನ ಜಾಗರೂಕತೆ ಇದ್ದಷ್ಟು ಕೂಡ ನಿಮಗೆ ಒಳ್ಳೆಯದಾಗ್ತದೆ. ಸಾಧ್ಯವಾದರೆ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಈ ದಿನ ಮುಖ್ಯ ಆಗುತ್ತೆ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಈ ಪೊಲೀಸ್ ಪೊಲೀಸ್ನವ್ರಿಗೆ ಆಗಿರ್ಬೋದು ಅಥವಾ ಈ ಪೋಸ್ಟ್ಮನ್ಗಳಿಗೆ ಆಗಿರ್ಬೋದು, ಇದು ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಏನಾದರೂ ಡೊನೇಷನ್ ಮಾಡಬೇಕಾ? ಡೊನೇಷನ್ ಮಾಡಿ. ಅಥವಾ ದೇವಸ್ಥಾನಗಳಲ್ಲಿ ಏನಾದರೂ ದಾಸೋಹ ನಡೀತಿದೆಯಾ? ತೊಗರಿಬೇಳೆಯನ್ನು ದಾನ ಕೊಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕೊಂಚ ಲಾಭದಲ್ಲಿ ಕೊರತೆ ಆದರೂ ಸಹಿತವಾಗಿ ನಡೀತಕ್ಕಂಥದ್ದಿರುತ್ತೆ. ಅಂದರೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ, ಸ್ಥಳವನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಇದ್ದಕ್ಕಿದ್ದಾಗೆ ಧನಾಗಮಗಳನ್ನು ಕೊಡಬಹುದು. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಚೂರು ಅಭಿವೃದ್ಧಿ ಬರ್ಬೋದು. ಏನಾದರೂ ಒಂದು ಸಹಾಯಹಸ್ತದ ಕೊರತೆ ಇತ್ತು, ಈ ದಿನ ಸಹಾಯಹಸ್ತದ ಕೊರತೆ ಸಿಗ್ ಕೊರತೆ ಹೋಗ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯಾಗಿ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ನಿಮಗೆ ಅಭಿವೃದ್ಧಿ ಪಾ ಕಾರ್ಯಗಳನ್ನು ಮಾಡುತ್ತೆ, ಪ್ರವಾಸದ ಒಂದು ತತ್ವವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವ್ರಿಗೆ ಸ್ವಲ್ಪ ಮಾನಸಿಕವಾದಂಥ ಗೊಂದಲಗಳಿರ್ತಕ್ಕಂಥದ್ದು ಇರುತ್ತೆ. ತಮ್ಮ ಕೆಲಸದ ಬಗ್ಗೆ ಯೋಚನೆ ಮಾಡಿ, ಯಾಕೆ ಏನಾಯಿತು ಅಂತಕ್ಕಂಥ ಒಂದು ಅವಲೋಕನವನ್ನು ಮಾಡ್ತಕ್ಕಂಥ ದಿನ ತುಲಾರಾಶಿಯವ್ರಿಗೆ. ತಮ್ಮ ಕೆಲಸದಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂತಕ್ಕಂಥದ್ದನ್ನು ಅವಲೋಕನ ಮಾಡ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ಯಾರ್ಯಾರು ತುಲಾರಾಶಿಯಲ್ಲಿದ್ದರೋ ತಮ್ಮ ಕೆಲಸದಲ್ಲಿ ಶ್ರದ್ಧಾಭಕ್ತಿಯನ್ನು ಇಟ್ಕೋಬೇಕು. ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಭಾಳಷ್ಟು ಹೋರಾಟವನ್ನು ಮಾಡಿ ಈ ದಿನ ಗಳಿಸ್ತಕ್ಕಂಥದ್ದಿರುತ್ತೆ. ನಿಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ಬೋದು ನಿಮ್ಮ ಸಹಪಾಠಿಗಳೊಟ್ಟಿಗೆ. ಆ ರೀತಿಯಾದಂಥ ಸಮಸ್ಯೆಗಳಿಗೋಸ್ಕರ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ರಾಯರಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ವೃದ್ಧರಿಗೆ ಹಾಲಿನ ಪದಾರ್ಥಗಳನ್ನು ಕೊಡ್ತಕ್ಕಂಥದ್ದು ಭಾಳ ವಿಶೇಷತೆ. ಹಾಗೆ ವೃಶ್ಚಿಕ ರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರೋದಾದರೆ, ವೃಶ್ಚಿಕ ರಾಶಿಯವರಿಗೆ ಸಂಗಾತಿಯ ಕುರಿತು ಒಂದಷ್ಟು ಸಮಾಧಾನದ ವಾತಾವರಣಗಳು ಇರ್ಬೋದು, ಅಥವಾ ಮನಸ್ತಾಪಗಳು ಬರ್ಬೋದು, ಸಂಗಾತಿಯೊಟ್ಟಿಗೆ ಆಲೋಚನೆಗಳು ಜಾಸ್ತಿ ಆಗ್ಬೋದು ವೃಶ್ಚಿಕ ರಾಶಿಯವರಿಗೆ. ಹಾಗೆ ಒಂದಷ್ಟು ವ್ಯಾಪಾರ ವಹಿವಾಟುಗಳು ಮಂದಗತಿಯಾದರೂ ಸಹಿತವಾಗಿ ಬದಲಾವಣೆ ಏನಾದರೂ ಮಾಡಬೇಕಾಗುತ್ತಾ, ಇಲ್ಲಿಂದ ಪ ಚೇಂಜ್ ಆಫ್ ಜ ಜಾಗವನ್ನು ಬದಲಾವಣೆ ಮಾಡಬೇಕಾಗುತ್ತಾ, ಇವೆಲ್ಲ ವಿಚಾರಗಳು ನಡೀತಕ್ಕಂಥದ್ದಿರುತ್ತೆ.
ವ್ಯಾಪಾರದ ಬಗ್ಗೆ ಕುರಿತು ಆಲೋಚನೆಗಳನ್ನು ಮಾಡ್ಬೋದು, ಅಥವಾ ಸಂಗಾತಿಯನ್ನು ಕುರಿತು ಮದುವೆ ವಿಚಾರಗಳು ನಡೀತಕ್ಕಂಥದ್ದು ಕೂಡ ನೋಡ್ಬೋದು. ಆದರೂ ಕೂಡ ಒಂದು ರೀತಿಯಾಗಿ ವಿಳಂಬತೆ ಇದ್ರೂ ಸಹಿತವಾಗಿ ಪ್ರಧಾನವಾಗುತ್ತೆ. ಸಾಧ್ಯವಾದರೂ ನೀವು ಮಾಡ್ತಕ್ಕಂಥ ಕೆಲಸ, ಸ್ನಾನ ಮಾಡ್ತಕ್ಕಂಥ ನೀರಿಗೆ ಮೂರು ಚಿಟಿಕೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ ನೀವು ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ದಕ್ಷಿಣಾಭಿಮುಖವಾಗಿ ಕೂತು ಇವತ್ತು ಪ್ರಾರ್ಥನೆ ಮಾಡಿ ಶುಭ ಆಗುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಈ ದಿನ ಧನುರಾಶಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳ ಸಮಯ ಅಂತ ನೋಡಿದ್ವಿ. ಆರೋಗ್ಯದಲ್ಲಿ ಎಚ್ಚರಿಕೆ ಇರಬೇಕಾಗುತ್ತೆ. ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಷ್ಟು ಸಮಾಧಾನದಿಂದ ಧನುರಾಶಿಯವರು ಇರ್ತೀರೋ ಇವತ್ತು ಅಷ್ಟು ಒಳ್ಳೆಯದು. ಸಾಂಸಾರಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಯನ್ನು ಮಾಡಿಕೊಂಡ್ರೆ ಈ ದಿನ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸದ ಸ್ಥಳದಲ್ಲೂ ಕೂಡ ಕಿರಿಕಿರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ಅದು ಸಮಸ್ಯೆಗಳ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಶಾಂತ ರೂಪದಿಂದಲಿರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಇವತ್ತು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಕೆಂಪು ಕಲ್ಸಕ್ಕರೆಯನ್ನು ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬರೋಣ. ಈ ದಿನ ಮಕರ ರಾಶಿಯವ್ರಿಗೆ ನಿಜವಾಗ್ಲೂ ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ತೋರಿಸ್ತದೆ. ಯಾರಾದರೂ ಈ ಟ್ರೇಡಿಂಗ್ ವಿಚಾರದಲ್ಲಿದ್ದರೆ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಮಾಡ್ಕೊಳ್ಳಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಇದನ್ನ ಅಥವಾ ಒಂದು ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಾ ಅಂದಾಗಲೂ ಕೂಡ ಯೋಚನೆ ಮಾಡಿ ಮಾಡ್ತಕ್ಕಂಥದ್ದು, ಅವರ ಬಾಂಧವ್ಯನ ಬಳಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಲ್ಲಾಂದ್ರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ದಿನ ತೋರಿಸೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತವಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕುಂಭರಾಶಿಯ ವಿಚಾರ, ಸ್ವಲ್ಪ ಸೋಂಬೇರಿತನ ಕೆಲಸದಲ್ಲಿ ಕಾಡಬಹುದು, ಅಥವಾ ಮನೆಯ ವಿಚಾರದಲ್ಲಿ ಆಲೋಚನೆಗಳು ಜಾಸ್ತಿ ಆಗ್ಬೋದು, ಸ್ವಲ್ಪ ಸಾಲದ ವಿಚಾರದಲ್ಲಿ ಯೋಚನೆಗಳು ಬರಬಹುದು, ಅಥವಾ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಇವೆಲ್ಲ ವಿಚಾರಗಳನ್ನು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಹಳ ವಿಶೇಷವಾಗಿ ಕುಂಭರಾಶಿಯವರಿಗೆ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಮನಸ್ಸಲ್ಲಿ ಬರುತ್ತೆ. ಏನಾದರೂ ಬದಲಾವಣೆ ಮಾಡೋಣ, ಆದರೂ ಕೂಡ ಅದು ಅಷ್ಟು ಕಾರ್ಯಗತ ಆಗ್ದಲೇ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತ ನಿಮ್ಮ ಬದಲಾವಣೆಗೋಸ್ಕರ ನೀವು ಬಹಳ ವಿಶೇಷವಾಗಿ ಅಂಗಾರಕ ಸ್ತೋತ್ರವನ್ನು ಪಠನೆ ಮಾಡಿ, ಖಂಡಿತವಾಗಿ ಆ ಥರದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸಹಿತ ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ನೋಡಿ, ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ಅಥವಾ ಪ್ರೀತಿಯ ಸಂಬಂಧದ ವಿಚಾರಗಳಲ್ಲಿ, ಅಥವಾ ನಿಮ್ಮ ಒಂದು ಯು ಇದರಲ್ಲೂ ಕೂಡ ಕ್ರಿಯೇಟಿವ್ ಫೀಲ್ಡಲ್ಲೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಮಂದಗತಿಯಾಗಿರ್ತಕ್ಕಂಥ ಚಾಲನೆಗಳು ಬರಬಹುದು. ಹಾಗೆ ನೀವು ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತೀರಾ, ಆ ಒಂದು ವಿಚಾರದಲ್ಲಿ ಚೂರು ಹಿನ್ನಡೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆ ವಹಿಸ್ಕೊಳ್ಳಿ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಈ ದಿನ ಪ್ರಧಾನವಾಗಿ ಕೆಲಸ ಮಾಡುತ್ತೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಷ್ಟ ಸ್ಥಾನವನ್ನು ನೋಡ್ತಕ್ಕಂಥದ್ದು ನಾವು ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮಗೆ ಚಪ್ಪಲಿಗಳು ಬಿಡ್ತಕ್ಕಂಥದ್ದು ಭಾಳ ಮುಖ್ಯ. ಎಲ್ಲಂದ್ರೆ ಅಸ್ತವ್ಯಸ್ತವಾಗಿ ಬಿಡ್ತೀವಿ. ಒಂದು ವಿಚಾರ ತಿಳ್ಕೊಳ್ಳಿ, ಈ ನಮ್ಮ ಪಾದರಕ್ಷೆಗಳು ಎಲ್ಲಂದ್ರಲ್ಲೇ ಬಿಟ್ಟಾಗ ವಾಸ್ತುವಿನ ದೋಷ ಸ್ಟಾರ್ಟ್ ಆಗ್ತಕ್ಕಂಥದ್ದು ಇರುತ್ತೆ. ನಾವು ನೋಡ್ತೀವಿ, ಒಂದು ಕರೆಕ್ಟ್ ಆರ್ಡರ್ ಆಗಿ ಬಿಡಬೇಕು. ಆದರೆ ಎಲ್ಲೋ ಕೆಲವರು ಈಶಾನ್ಯದಲ್ಲಿ ಚಪ್ಪಲಿ ಮಾ ಅಂದರೆ ಪಾದರಕ್ಷೆಯನ್ನು ಇಡ್ತಕ್ಕಂಥದ್ದು ಮಾಡಿರ್ತಾರೆ, ಆದರೆ ಇಲ್ಲ ಪಶ್ಚಿಮ ಪೂರ್ವದಲ್ಲೆಲ್ಲೋ ಹಾಕ್ತಕ್ಕಂಥದ್ದು ಮಾಡಿರ್ತಾರೆ. ಎಲ್ಲೆಲ್ಲೂ ಅಸ್ತವ್ಯಸ್ತವಾಗಿ ಬಿಟ್ಟರೆ ಅದು ನಿಮ್ಮ ಮನೆಯ ವಾಸ್ತುವನ್ನು ಹಾಳು ಮಾಡುತ್ತೆ, ಜೊತೆಗೆ ನೆಗೆಟಿವ್ಸ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ನಿಮಗೆ ಸಾಧ್ಯವಾದಷ್ಟು ಒಂದು ಸ್ಲಿಪ್ಪರ್ ಸ್ಟ್ಯಾಂಡನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ. ನೋಡಿ, ಭಾಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಸ್ಲಿಪ್ಪರ್ ಸ್ಟ್ಯಾಂಡನ್ನು ಸಾಧ್ಯವಾದಷ್ಟು ವೆಸ್ಟ್ ವೆಸ್ಟಲ್ಲಿ ಮಾಡಿ, ಅಥವಾ ನಾರ್ತ್ ವೆಸ್ಟಲ್ಲಿ ಮಾಡ್ಬೋದು, ಅಥವಾ ಸೌತ್ ವೆಸ್ಟಲ್ಲಿ ಮಾಡ್ಬೋದು. ಈ ಇಷ್ಟು ಜಾಗಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಧಾನವಾಗಿರ್ತಕ್ಕಂಥದ್ದು ನಾವು ನೋಡೋದು. ಎಲ್ಲನಲ್ಲೇ ಚಪ್ಪಲಿಯ ಸ್ಟ್ಯಾಂಡನ್ನು ಮಾಡಿದ್ರೆ ನೆಗೆಟಿವ್ಸ್ ಎನರ್ಜಿ ಜಾಸ್ತಿ ಮಾಡುತ್ತೆ. ಕೆಲವೊಂದು ನಾನು ಮನೆ ಹತ್ರ ನೋಡಿ ಪಕ್ಕದಲ್ಲೇ ಮಾಡಿರ್ತೀರಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ, ಅಥವಾ ನೆಗೆಟಿವ್ಸ್ ಎನರ್ಜಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ, ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದು ಬರ್ಬೋದು, ಇಲ್ಲ ಒಂದಲ್ಲ ಒಂದು ಅವಘಡಗಳು ನಡೀತಕ್ಕಂಥದ್ದು ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಎಲ್ಲೇ ಬಿಡಿ, ಒಂದು ವಿಚಾರ ಈ ಪ್ಲೇಸಲ್ಲಿ ಇಂಪಾರ್ಟೆಂಟ್ ಆಗಿ ಬಿಡಬೇಕು. ಕೆಲವೊಂದು ಸಂದರ್ಭ ಅಲ್ಲೇ ಬಿಡ್ಲಿಕ್ಕಾಗಲ್ಲ ಅಂದಾಗ ಅಟ್ಲೀಸ್ಟ್ ನೀವು ಚಪ್ಪಲಿ ಬಿಡ್ತಕ್ಕಂಥದ್ದು ನೀಟಾಗಿರಬೇಕು. ಯಾಕೆಂದರೆ ನಾವು ಬಿಡ್ತಕ್ಕಂಥ ಸ್ಲಿಪ್ಪರ್ ಬಿಡ್ತಕ್ಕಂಥ ಒಂದು ವಿಧಾನ ಕೂಡ ನಮ್ಮ ನಡತೆಯನ್ನು ತ ಕೂಡ ತೋರಿಸ್ತದೆ. ಹಾಗಾಗಿ ನೀವು ಈ ಥರದ ತಪ್ಪುಗಳನ್ನು ಮಾಡ್ತಾ ಇದ್ದೀರೋ ಬದಲಾವಣೆಯನ್ನು ಮಾಡ್ಕೊಳ್ಳಿ. ಚಪ್ಪಲಿ ಸ್ಟ್ಯಾಂಡ್ ಇರ್ತಕ್ಕಂಥದ್ದನ್ನು ಸರಿಯಾಗಿ ಲೊಕೇಟ್ ಮಾಡ್ಕೊಳ್ಳಿ ಮನೆಯಲ್ಲಿ, ಖಂಡಿತವಾಗಿ ಸಮಸ್ಯೆಗಳನ್ನು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.